ಇರ್ಲಿ ಇರ್ಲಿ, ಯಾಕಂದ್ರೆ ನಮ್ಮದು ಕ್ಯಾಲೆ ಮುಗಿದೈತಿ, ಭಾಳ ಅವಸರ ಮಾಡಕ್ ಹೋಗ್ಬೇಡ್ರಿ. ಯಾಕಂದ್ರ ನಮಗೂ ತಿಳಿದೈತಿ, ನಿನ್ನಂತ್ರ ನಾವು ನೋಡಾಕತ್ತೀವಿ.
ಹೌದ
ಹೆಂಗೈತಿ ನಾಟಕ ನಡ್ದೈತಿ ನಮಗೂ ಗೊತ್ತ ಆಗೈತಿ.
ಹೌದ ಹೌದ
ನಮ್ಮದು ಕ್ಯಾಲಿ ಮುಗ್ದೈತಿ, ಏನು ನಾವು ಹೆಚ್ಚಿಗೆ ಮಾಡಂಗಿಲ್ಲ ದಗದ.
ಹೌದ ಹೌದ.
ನೀ ಕೇಳಿದೆಲ್ಲ ನಾ ಹೇಳಬೇಕಲ್ಲ, ಒಪ್ಪೇಲೆ ಕೇಳ ನಾಗೇಶೆ ಆ ಒಪ್ಪೇಲೆ ಕೇಳ.
ಕೇಳ ನೀಸಿ
ಏನೇ ಕೇಳಿದಲ್ಲ ನಾ ಹೇಳುವೆ
ಹೇಳುವೆ ಕುಲ್ಲ ಒಪ್ಪೇಲೆ ಕೇಳ ನಾಗೇಶಿ
ಒಪ್ಪಿನ ಹೇಳು.
ಒಪ್ಪೇಲೆ ಕೇಳ ನೇಶಿ.
ರಾಮಶೈನ ಸೇತು ಕಟ್ಟಿ ನಾಲ್ಕುನೂರ ಹರದಾರಿ ಉದ್ದ ಮುಟ್ಟಿ ನಲವತ್ತ ಹರದಾರಿ ಅಗಲೆತ ಬೇಸಿ.
ಎಟ್ಟಿತ್ತ
ಏನು ಹೇಳ್ತಾಳ ತಮ್ಮ?
ರಾಮಸೈನ ಸೇತು ಕಟ್ಟಿ
ರಾಮಸೈನ ಸೇತು ಕಟ್ಟಬೇಕಾದ್ರ ಎಟ್ಟು ಉದ್ದತಿ ಎಟ್ಟು ಅಗಲೈತಿ ಅಂತ ಕೇಳ್ಯಾಳ ತಮ್ಮ.
ಹಾ ನಾಲ್ಕು ನೂರ ಹರದಾರಿ ಉದ್ದಿತ್ತನ ಕಟ್ಟಿ ಉದ್ದ ಮೊಟ್ಟೆ ನಲ್ವತ್ತಾರ ದಾರಿ ಆಗಲೆತ್ತ ಗಟ್ಟಿಯ
ರಾಮಸೈನ ಸೇತು ಕಟ್ಟಿ ನಾಲ್ಕುನೂರ ಹರದಾರಿ ಉದ್ದ ಮುಟ್ಟಿ ನಲವತ್ತ ಹರದಾರಿ ಅಗಲೆತ ಬೇಸಿಯ. ಏ ನಳ ಎಂಬು ಗೌಂಡ ಹುಟ್ಟಿ ಅಂಗದ ಸೂಕ್ಷಣ ಕಲವಟ್ಟಿ, ನಳ ಎಂಬು ಗೌಂಡ ಹುಟ್ಟಿ ಅಂಗದ ಸೂಕ್ಷಣ ಕಲವಟ್ಟಿ ಹರಿ ವಿಜಯ
ಹೊಟ್ಟೆ ಅಂಗದ ಸೂಕ್ಷ್ಮ ಕಲ್ಲ ಹೊಟ್ಟೆ ಸಾಹಿಡದ ಬರದಿಟ್ಟಾರ ಬೇಸೇನೆ ಕೇಳಿದಲ್ಲ ಹೇಳುವೆ ಕುಲ್ಲ ನೀ ಕೇಳಿದಲ್ಲ ಹೇಳುವೆ ಕುಲ್ಲ ಒಪ್ಪಿಲೆ ಕೇಳ ನಾಗೇಶಿಯ ಒಪ್ಪಿಲೆ ಕೇಳ ನೇಶಿಯ.
ಬೇಸಿ ನೀ ಕೇಳಿದೆಲ್ಲ ನಾ. ಏ ಸುಖ ಮುನಿ ದ್ರೋಣಾರ ಕಾಂಡವನ ವನದಾಗ ಹುಟ್ಟಿದಾರ, ಸಾಮವುಳ್ಳ ಉರಿತವೆಂಬ ಪಕ್ಷಿಯ ಹೆಸರ.
ಪಕ್ಷಿಯ ಹೆಸರ
ಹಿಂಗತಿ ಸಾರ ಉಳಿತೇನ ಕಸರ, ಹಿಂಗತಿ ಸಾರ ಉಳಿತೇನ ಕಸರ.
ಕಸರ ಸಾರ ಉಳಿತೇನ ಕಸರ ಮಹಾಭಾರತದಾಗ ಬರದಿಟ್ಟಾರ ಬೇಸ್ ನೀ ಕೇಳಿದಲ್ಲ ಹೇಳುವೆ ಕುಲ್ಲ ಒಪ್ಪೇಲೆ ಕೇಳ ನಾಗೇಶಿಯ ಒಪ್ಪೇಲೆ ಕೇಳ ನಾಗೇಶಿಯ.
ರಥದ ಮಾತೇದು ಹೇಸೆ ನೀ ಕೇಳಿದ. ಏ ದೇಶದೋಳು ನಾಗಠಾಣ ಮಕ್ತುಮ ಶಾನ ನೆಣದಾನ ಶರಣ, ಕೂಸ ಕಲ್ಯಾಣ ಬಾಗಿ ಹಿಡದವನ
ಶರಣ ಕೂಸ ಶಂಕರ.
ನಾಗೇಶಿ ವರ್ಣ.
ಏನ್ ಮಾಡ್ರ?
ಹರದೇಶ ತರುಣ
ಮಾಡಿದ ತರುಣ ನಾಗೇಶ್ ಕ್ಯಾಲಿ ಕೇಳಿ
ಬರದಿಟ್ಟನ ಬೇಷಿ.
ನೀ ಕೇಳಿದಲ್ಲ ಹೇಳುವೆ ಕೊಲ್ಲ, ಒಪ್ಪೇಲೆ ಕೇಳ ನಾಗೇಶಿ, ಒಪ್ಪೇಲೆ ಕೇಳ ನಾಗೇಶಿ.